ಪ್ರಥಮ ಪಿ ಯು ಸಿಯ ದ್ವಿತೀಯ ತ್ರೈಮಾಸಿಕ ಪರೀಕ್ಷೆ. ಇದು ವಿಷಯ ಕನ್ನಡ, ಅವಧಿ ತೊಂಬತ್ತು ನಿಮಿಷ ಆಗಿರುತ್ತೆ, ಅಂಕಗಳು ನಲವತ್ತು. ನೋಡಿ, ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿರುವಂತಹ ಉದ್ದೇಶ ನಿಮ್ಮ ಸೆಕೆಂಡ್ ಯೂನಿಟ್ ಟೆಸ್ಟ್ ಒಂದು ದ್ವಿತೀಯ ತ್ರೈಮಾಸಿಕ ಪರೀಕ್ಷೆಗೆ ಸಹಾಯ ಆಗಬಹುದು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೀವು ಸರಿಯಾಗಿ ರೆಫರ್ ಮಾಡಿದರೆ ಬರುವಂತಹ ಟೆಸ್ಟ್ನಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಿದ್ರೆ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಗುರುತಿಸಿ ಬರೆಯಿರಿ ಅಂತ ಕೇಳಿದರೆ, ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ನಾಲ್ಕು ಒಂದು ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತೆ. ನಾಲ್ಕು ಪ್ರಶ್ನೆಗಳಿಗೂ ಕೂಡ ನೀವು ಉತ್ತರಿಸಬೇಕಾಗತ್ತೆ. ಚಿತಾಭಸ್ಮವಾದಂತಹ ತರು ಯಾವುದು ಅಂತ ಇದೆ. ಚಿತಾಭಸ್ಮವಾದಂತಹ ತರು ಅಂದರೆ ಶ್ರೀಗಂಧ. ಸುನಾಮಿಗೆ ಸಾಕ್ಷಿ ಇಲ್ಲದಂತೆ ಹಾರಿ ಹೋಗುತ್ತಿರುವುದು ಯಾವುದು ಅಂತ ಇದೆ. ಯಾವುದು ಅಂತಂದರೆ ಗುಡಿ, ಚರ್ಚು, ಮಸೀದಿ ಎಲ್ಲವೂ ಅನ್ನುವಂಥದ್ದು ಸರಿಯಾದಂತಹ ಉತ್ತರ. ರಂಗರಾವ್ ಅವರು ಸ್ಥಾಪಿಸಿದಂತಹ ಸಂಸ್ಥೆ ಯಾವುದು ಅಂದರೆ ಡಿ ಸಿ ಎಂ ಸಂಸ್ಥೆ. ಶಕುಂತಲೆಯ ತಾಯಿ ಯಾರು ಅಂತಂದರೆ ಮೇನಿಕೆ. ಮುಂದಿನದು ಹೊಂದಿಸಿ ಬರೆಯಿರಿ ಅಂತ ಇದೆ. ಇಲ್ಲಿಯೂ ಕೂಡ ಅಷ್ಟೇ ನಾಲ್ಕು ಹೊಂದಿಸಿ ಬರೆಯಿರಿ ಕೊಟ್ಟಿರ್ತಾರೆ. ನಾಲ್ಕಕ್ಕೂ ಕೂಡ ಉತ್ತರಿಸಬೇಕು. ಒಂದೊಂದನ್ನು ನೀವು ಹೊಂದಿಸಿ ಬರೆದ್ರೆ ಒಂದೊಂದು ಅಂಕ ಇರುತ್ತೆ. ಮಗು ಮತ್ತು ಹಣ್ಣುಗಳು ಅನ್ನುವಂತಹ ಪದ್ಯವನ್ನು ರಚಿಸಿದಂಥವರು ಎಚ್ ಎಸ್ ಪ್ರಕಾಶ್ ರವರು. ನಾ ಬರೀ ಭ್ರೂಣವಲ್ಲ ಅನ್ನುವಂತಹದ್ದು ಎಷ್ಟೊಂದು ನಾವೆಗಳು ಅನ್ನುವಂತಹ ಒಂದು ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಹಾಗೆ ಮತ್ತೆ ಸೂರ್ಯ ಬರುತ್ತಾನೆ ಅನ್ನುವಂತಹದ್ದು ಲೋಕೇಶ್ ಅಗಸನಕಟ್ಟಿಯವರದು. ಹಾಗೆ ಸುನಾಮಿಯ ಹಾಡು ಅನ್ನುವಂಥದ್ದು ಲೋಹದ ಕಣ್ಣುಗಳು ಅನ್ನುವಂತಹ ಒಂದು ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಮುಂದಿನದು ಬಿಟ್ಟ ಸ್ಥಳಗಳಲ್ಲಿ ಸರಿಯಾದಂತಹ ಉತ್ತರವನ್ನು ಗುರುತಿಸಿ ಬರೆಯಿರಿ ಅಂತ ಕೇಳಿದರೆ, ನೋಡಿ ಈ ಬಿಟ್ಟ ಸ್ಥಳಗಳು ಕೂಡ ಅಷ್ಟೇ ಎರಡು ಕೊಟ್ಟಿದ್ದಾರೆ, ಎರಡಕ್ಕೂ ಕೂಡ ಉತ್ತರಿಸಬೇಕು. ಕತ್ತಲೆಯ ನಿಜ ಜನಕ ಯಾರು ಅಂತ ಕೇಳಿದರೆ, ಕತ್ತಲೆಯ ನಿಜ ಜನಕ ಅಂತಂದರೆ ಸೈತಾನ. ಸೈನಿಕರು ಡ್ಯಾಶ್ಗೆ ಜಯವಾಗಲೆಂದು ಹಾಡಿದರು. ಯಾರಿಗೆ ಜಯವಾಗಲಿ? ಕೋವಿಗೆ ಜಯವಾಗಲಿ ಅಂತ ಹೇಳ್ಬಿಟ್ಟು ಅವರು ಹಾಡ್ತಾರೆ. ಹಾಗೆ ನಾಲ್ಕನೇ ಮೇನ್ನಲ್ಲಿರುವಂಥದ್ದು ಕೆಳಗಿನ ನಾಲ್ಕು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿದ್ದಾರೆ. ಮೊದಲನೇದು,
ಮಗುವಿನಲ್ಲಿ ಸಮನಿಸಬೇಕಾದಂತಹ ಗುಣಗಳು ಯಾವುವು ಅಂತ ಇದೆ.
ಚಕೋತದ ಹಣ್ಣಿನಂತೆ ಕೊಬ್ಬಬಾರ್ದು, ಹಾಗೆ ಕುಗ್ಗಿದ್ರೆ ನಿಂಬೆಯ ಹಣ್ಣಿನ ಹಾಗೆ ಒಳಗಿಂದೊಳಗೆ ಉಳಿಗಟ್ಟಬೇಕು ಅಂತ ಹೇಳ್ತಾರೆ. ಅದೇ ಥರವಾಗಿ ಅದು ಸಮ ಸರಿಯಾದಂತಹ ಗಾತ್ರವಾಗಿ ಅದು ಸಮನಿಸಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳಿರುವಂಥದ್ದನ್ನು ನೋಡಬಹುದು. ಹಾಗೆ ಹಕ್ಕಿಗಳು ತಮ್ಮ ಕಂಠಗಳಿಂದ ಏನೇನನ್ನು ಮಾತನಿಸಬೇಕು ಅಂತ ಕೇಳಿದರೆ, ಹಕ್ಕಿಗಳು ತಮ್ಮ ಒಕ್ಕೋರಲಿನ ಸಿರಿಕಂಠದಿಂದ ಬಾನಿನೆಡೆಗೆ ಮುಖ ಮಾಡಿಬಿಟ್ಟು ಜೋರಾದಂತಹ ಧ್ವನಿಯಿಂದ ಮಾರ್ದನಿಸಬೇಕು ಅಂತ ಹೇಳ್ತಾರೆ. ಹಾಗೆ ಸುನಾಮಿಯ ಹಾಡು ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದ ಸುನಾ ಹಾಡಿನಲ್ಲಿ ಜಗಪ್ರಳಯವನ್ನು ಹೇಗೆ ಕಲ್ಪಿಸಲಾಗಿದೆ ಅಂತ ಕೇಳಿದರೆ ಉತ್ತರ, ಕಲ್ಪನೆಗೆ ಮೀರಿದಂತಹ ಸುನಾಮಿಯು ಸಂಭವಿಸಲು ಭೂಮಿಯೊಳಗಿರುವಂತಹ ಜಲದ ತೆರೆ ಮೆಲ್ಲ ಮೆಲ್ಲನೆ ಸರಿಯುತ್ತಾ ಸಾಗಿದಾಗ ಪಾಪಿದ ಕೊಡ ತುಂಬಿದಂತೆ ಜಗಪ್ರಳಯ ಆಗುತ್ತೆ ಅಂತ ಇಲ್ಲಿ ಒಂದು ಪದ್ಯದಲ್ಲಿ ಹೇಳಿದ್ದಾರೆ. ಹಾಗೆ ಮುಂದೆ ರಾಸಾಯನಿಕಗಳನ್ನು ತಿಂದು ಬೆಳೆಯುವ ಪ್ರಾಣಿಗಳಿಗೆ ಯಾವ ರೋಗಗಳು ಬರುತ್ತವೆ ಅಂತ ಕೇಳಿದರೆ, ರಾಸಾಯನಿಕಗಳನ್ನು ತಿಂದು ಬೆಳೆಯುವಂತಹ ಪ್ರಾಣಿಗಳಿಗೆ ಕ್ಯಾನ್ಸರು, ಲ್ಯುಕೋಸಿನ್ನು, ಹಂದಿ ಜ್ವರ ಮುಂತಾದ ರೋಗಗಳು ಬರುತ್ತವೆ.
ಮುಂದಿನದು, ಬೋಳೆಶಂಕರ ಹುಡುಗಿಯರಿಗೆ ಚಿನ್ನ ಕೊಟ್ಟಿದ್ದಕ್ಕೆ ಸಾಹುಕಾರನನು ಏನು ಹೇಳುತ್ತಾನೆ ಅನ್ನುವಂಥದ್ದು. ಉತ್ತರ, ನಮ್ಮ ರಾಜ್ಯಕ್ಕೆ ಒಬ್ಬ ದೊಡ್ಡ ಮನುಷ್ಯ ಬಂದಿದ್ದಾನೆ, ತಲೆಯಿಂದ ಕೆಲಸ ಮಾಡುವುದನ್ನು ಕಲಿಸಿಕೊಡ್ತಾನೆ, ಎಲ್ಲರೂ ಊರಾಚೆ ಎತ್ತರವಾದ ಗೋಪುರದ ಕಡೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಆತ ಡಂಗುರವನ್ನು ಗೋಪುರದ ಕಡೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಡಂಗುರವನ್ನು ಸಾರಿಸ್ತಾನೆ. ಇಷ್ಟು ಎರಡು ವಾಕ್ಯದ ಪ್ರಶ್ನೋತ್ತರಗಳಾದರೆ, ಮೂರನೇದು ಮೇಲಿನಲ್ಲಿರುವಂಥದ್ದು ಕೆಳಗಿನ ಪ್ರಶ್ನೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ ಅಂತ ಇದೆ. ಚೆಲ್ಲಬೇಕೆ ಉಡಿಯ ಮುತ್ತು ಅನ್ನುವಂಥದ್ದು ಈ ಒಂದು ವಾಕ್ಯವನ್ನು ನಾ ಬರೀ ಭ್ರೂಣವಲ್ಲ ಎಂಬುವಂತಹ ಒಂದು ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಒಂದು ಪದ್ಯವನ್ನು ರಚಿಸಿದಂತಹವರು ಮಾಲತಿ ಶೆಟ್ಟಿಯವರು. ಅದರ ಒಂದು ಸಂದರ್ಭವನ್ನು ನೋಡಿದ್ರೆ ತಾನು ತಾಯಿಯ ಮಡಿಲಿನಲ್ಲಿ ಮುದ್ದಾಗಿ ಇರಬೇಕು ಎಂಬ ಆಸೆಯನ್ನು ಆ ಭ್ರೂಣ ವ್ಯಕ್ತಪಡಿಸಿರುವಂಥದ್ದನ್ನು ನೋಡಬಹುದು. ಹಾಗೆ ತಾಯಿಗೆ ಮಡಲಲ್ಲಿ ತನ್ನ ಕಂದಮ್ಮನ ಮಲಗಿದಾಗ ಮುತ್ತು ರತ್ನ ಪಡೆದಷ್ಟೇ ಆನಂದವನ್ನು ಉಂಟು ಮಾಡ್ತದೆ ಎಂಬುದನ್ನು ಕವಯಿತ್ರಿ ಈ ಒಂದು ವಾಕ್ಯದಲ್ಲಿ ತಿಳಿಸ್ತಾರೆ. ಅಷ್ಟೇ ಅಲ್ಲ, ಮಾತೆಯ ಮಮತೆಯನ್ನು ಇಲ್ಲಿ ಹೊರಹೊಮ್ಮಿರುವಂಥದ್ದನ್ನು ನೋಡಬಹುದಾಗಿದೆ. ಹಾಗೆ ಅಣುಯುಗದಿಂದ ಶಿಲಾಯುಗಕ್ಕೆ ಅನ್ನುವಂಥದ್ದು ಈ ಒಂದು ವಾಕ್ಯವನ್ನು ಸುನಾಮಿಯ ಹಾಡು ಅನ್ನುವಂತಹ ಒಂದು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಒಂದು ಪದ್ಯವನ್ನು ಬರೆದಂಥವರು ಎಚ್ ಎಲ್ ಪುಷ್ಪಾರವರು. ಇಲ್ಲಿ ಪ್ರಕೃತಿಯ ವಿಕೋಪಗಳು ಹೆಚ್ಚಾದಾಗ ಮಾನವ ಕುಲವೇ ನಾಶ ಆಗ್ತದೆ. ಆಗ ಮತ್ತೆ ಮಾನವ ಉಳಿಯಲು ಅಥವಾ ಭೂಮಿಯನ್ನು ಉಳುಮೆ ಮಾಡೋದಕ್ಕಾಗಲಿ ಅಥವಾ ಬಿತ್ತಲು ಕೂಡ ಮನೆ ಕಟ್ಟೋದಕ್ಕೆ ಆಗಿರ್ಬೋದು, ತೊಟ್ಲು ತೂಗಲಿಕ್ಕೆ ಆಗೋದು, ಸುರಕ್ಷಿತವಾದಂತಹ ಸ್ಥಳವನ್ನು ಹುಡುಕ್ಲೇಬೇಕಾಗುತ್ತೆ. ಆಗ ಒಂದು ಯುಗದಿಂದ ಇನ್ನೊಂದು ಯುಗಕ್ಕೆ ಕಾಲಿಡಬೇಕಾಗುತ್ತೆ. ಸಂದರ್ಭ ಸ್ವಾರಸ್ಯ. ಅದೇ ಮುಂದಿನದು, ಹೆಣ್ಣಾಗಿ ನಾನು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ವರ್ತಿಸಲಾರೆ ಅನ್ನುವಂಥದ್ದು. ಈ ಒಂದು ವಾಕ್ಯವನ್ನು ಶ್ರೀಮತಿ ವೀಣಾ ಶಾಂತೇಶ್ವರವರ ನಿರಾಕರಣೆ ಅನ್ನುವಂತಹ ಒಂದು ಸಣ್ಣ ಕಥೆಯಿಂದ ಈ ಮೇಲಿನ ವಾಕ್ಯವನ್ನು ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಶಕುಂತಲೆಯು ದುಷ್ಯಂತನನ್ನು ಉದ್ದೇಶಿಸಿ ಹೇಳಿರುವಂತಹದ್ದನ್ನು ನೋಡಬಹುದಾಗಿದೆ. ದುಷ್ಯಂತನನ್ನು ಸೇರಬೇಕು ಅನ್ನುವಂತಹ ಒಂದು ಸರ್ವಾರ್ಥ ಸಿದ್ಧವಲ್ಲವೆಂದು ಸ್ಪಷ್ಟಪಡಿಸುವಂತಹ ಶಕುಂತಲೆಯು ಉಂಗುರ ಕಳೆದು ಹೋಯಿತು ಅಂತ ಹೇಳುವ ಒಂದು ಕಾರಣಕ್ಕೆ ಒಬ್ಬ ಗಂಡಸು ಹೆಣ್ಣನ್ನು ದೂರ ಮಾಡೋದಾದರೆ ಆ ಪ್ರೀತಿಗೆ ಅರ್ಥವೇ ಇಲ್ಲ ಅಂತ ಹೇಳ್ಬಿಟ್ಟು ದುಷ್ಯಂತನ ಆತ್ಮಸಾಕ್ಷಿಯನ್ನು ಆಕೆ ಚುಚ್ತಾಳೆ. ಅಲ್ಲದೆ ಆತ ಅಂತಹ ಗಂಡನನ್ನು ನಾನು ಸೇರೋದು ಕೂಡ ಆತ್ಮಸಾಕ್ಷಿಗೆ ಒಪ್ಪುವುದಿಲ್ಲ ಅನ್ನುವಂತಹ ಒಂದು ಅದರ ವಿರುದ್ಧವಾದಂತಹ ಮಾತನ್ನು ಆಕೆ ಮಾತನಾಡಿರುವಂತಹದ್ದನ್ನು ನೋಡಬಹುದು. ಅಷ್ಟೇ ಅಲ್ಲ, ಆಕೆಯ ಆತ್ಮಾಭಿಮಾನವನ್ನು ಇಲ್ಲಿ ನೋಡಬಹುದು. ಅಷ್ಟೇ ಅಲ್ಲ, ಹೆಣ್ಣಾದವಳಿಗೆ ಆತ್ಮಗೌರವವೇ ಮುಖ್ಯ ಅನ್ನುವಂತಹ ಒಂದು ನಿಲುವನ್ನು ಈ ಒಂದು ವಾಕ್ಯದಲ್ಲಿ ನೋಡಬಹುದಾಗಿದೆ. ಹಾಗೆ ಅಥವಾ ಅಂತ ಕೇಳಿದರೆ ಇನ್ನು ಜನ ಎಲ್ಲಿ ಸೇರಿದಾರೆ ಅಲ್ಲೇ ದರ್ಬಾರು ಅನ್ನುವಂಥದ್ದು. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ರವರ ಬೋಳಿಶಂಕರ ಎಂಬಂತಹ ಒಂದು ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಸಾಹುಕಾರಣ್ಣ ಮತ್ತು ಸರ್ದಾರಣ್ಣ ಇಬ್ಬರೂ ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ರು. ಬೋಳೆಶಂಕರನ ಬಳಿ ಬಂದು ಆತ ರಾಜನಾದಂಥದ್ದು ಕೇಳಿ ತಾವೇ ರಾಜರಾದಷ್ಟು ಅವರಿಗೆ ಸಂತೋಷ ಆಗುತ್ತಂತೆ. ಇದೇ ಏನು ನಿನ್ನ ದರ್ಬಾರು ಅಂತ ಕೇಳಿದಾಗ ಜನ ಎಲ್ಲಿ ಸೇರ್ತಾರೋ ಅಲ್ಲೇ ದರ್ಬಾರು ಅನ್ನುವಂತಹ ಉತ್ತರವನ್ನು ಕೂಡ ಆತ ಕೊಡ್ತಾನೆ. ಇಲ್ಲಿ ಅವನ ಒಂದು ಸರಳತೆಯನ್ನು ಕಾಣಬಹುದು. ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಹೆಣ್ಣು ಭ್ರೂಣ ಹತ್ಯೆಯನ್ನು ನಾ ಬರಿ ಭ್ರೂಣವಲ್ಲ ಅನ್ನುವಂತಹ ಕವಿತೆಯ ಹೇಗೆ ವಿರೋಧಿಸುತ್ತದೆ ಅನ್ನುವಂಥದ್ದು. ಇದು ನಾ ಬರಿ ಭ್ರೂಣವಲ್ಲ ಪದ್ಯಕ್ಕೆ ಸಂಬಂಧಿಸಿರುವಂತಹ ಒಂದು ಪ್ರಶ್ನೆ ಇದು. ಹಾಗೆ ಮುಂದಿನದು ಮಗು ಹಣ್ಣುಗಳಿಂದ ಕಲಿಯಬೇಕಾದಂಥ ಗುಣಗಳ್ಯಾವುವು ಅಂತ ಇದೆ. ಮಗು ಮತ್ತು ಹಣ್ಣುಗಳನ್ನು ಕುರಿತಾಗಿರುವಂತಹದ್ದು. ಹಾಗೆ ಕುದ್ಮಲ್ ರಂಗರಾವರ ಸಾಮಾಜಿಕ ಕೊಡುಗೆಗಳನ್ನು ವಿವರಿಸಿ ಅಂತ ಕೇಳಿದರೆ, ಬೋಳೇಶಂಕರನು ತನ್ನ ಅಣ್ಣಂದಿರಿಗೆ ಸಿಪಾಯಿ ಮತ್ತು ನಾಣ್ಯಗಳನ್ನು ಮಾಡಿಕೊಳ್ಳಲು ಏಕೆ ನಿರಾಕರಿಸ್ತಾನೆ ಅನ್ನುವಂಥದ್ದು ಬೋಳೇಶಂಕರ ನಾಟಕಕ್ಕೆ ಸಂಬಂಧಿಸಿರುವಂತಹದ್ದು. ಹಾಗೆ ಕೆಳಗಿನ ಎರಡು ಪ್ರಶ್ನೆಗಳಿಗೆ ಸೂಚನೆಗಳಿಗೆ ಅನುಗುಣವಾಗಿ ಉತ್ತರಿಸಿ ಅಂತ ಕೇಳಿದರೆ, ಹದಿನೆಂಟು ಪದಗಳಿಗೆ ಅರ್ಥವನ್ನು ಬರೆಯಿರಿ ಅಂತ. ನಿರಾಕರಣೆ ಅಂದರೆ ಯಾವುದೇ ಒಂದು ಕೆಲಸ ಮಾಡೋದಕ್ಕೆ ಅದನ್ನು ನಿರಾಕರಿಸಿರುವಂಥದ್ದು, ತಿರಸ್ಕರಿಸುವಂಥದ್ದಕ್ಕೆ ನಿರಾಕರಣೆ ಅಂತ ಹೇಳ್ಬಿಟ್ಟು ಕರೀತಾರೆ. ನಖ ಅಂದರೆ ಉಗುರು ಅಂತ ಹೇಳ್ಬಿಟ್ಟು. ಮುಂದಿನದು ಹತ್ತೊಂಬತ್ತನೇ ಪ್ರಶ್ನೆ, ಈ ಪದಗಳನ್ನು ಬಿಡಿಸಿ ಬರೆಯಿರಿ ಅಂತ ಕೇಳಿದರೆ, ಮಹಾತ್ಮ, ಮಹಾ ಪ್ಲಸ್ ಆತ್ಮ ಮಹಾತ್ಮ ಆಗುತ್ತೆ. ವಿದ್ಯಾಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ. ಮುಂದಿನದು ದ್ವಿರುಕ್ತಿಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ ಅಂತ ಇದೆ. ಹನಿ ಹನಿ ನೋಡಿ, ಇದು ಬೇಸಿಗೆಯ ಕಾಲದಲ್ಲಿ ಹನಿ ಹನಿ ನೀರು ಕೂಡ ಅತ್ಯಂತ ಮುಖ್ಯವಾಗಿರುತ್ತದೆ ಅಂತ ಬರೀಬೋದು. ಬೇಗ ಬೇಗ ವಿದ್ಯಾರ್ಥಿಗಳು ಶಾಲೆಗೆ ಬೇಗ ಬೇಗ ಹೊರಟರು ಅನ್ನುವಂಥದ್ದು. ಹಾಗೆ ಮುಂದಿನದು ಕೆಳಗಿನ ಯಾವುದಾದರೂ ಒಂದು ಪ್ರಶ್ನೆಗೆ ಉತ್ತರಿಸಿ ಅಂತ ಕೇಳಿದರೆ, ನಿಮ್ಮ ವಿದ್ಯಾಭ್ಯಾಸದ ಪ್ರಗತಿಯ ಕುರಿತು ನಿಮ್ಮ ತಂದೆ ತಾಯಿಯವರಿಗೆ ಪತ್ರವನ್ನು ಬರೆಯಿರಿ ಅಂತ ಕೇಳಿದರೆ, ಅಥವಾ ಪತ್ರವನ್ನು ಬರೀಬೇಕು, ಅಥವಾ ನಿಮ್ಮ ಪ್ರದೇಶದ ಬರೆ ಪರ ಪರಿಹಾರಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆಯಿರಿ ಅಂತ ಕೇಳಿದರೆ ಒಂದು ಪತ್ರವನ್ನಾದರೂ ಬರೀಬೇಕು, ಇಲ್ಲ ಪ್ರಬಂಧವನ್ನಾದರೂ ಬರೀಬೇಕು. ನಿಮಗೆ ಹೆಚ್ಚಿನ ಪ್ರಬಂಧ ಮತ್ತು ಪತ್ರಲೇಖನಗಳಿಗಾಗಿ ನನ್ನ ಒಂದು ಚಾನಲನ್ನು ವಿಸಿಟ್ ಮಾಡಿರಿ, ಅಥವಾ ಡಿಸ್ಕ್ರಿಪ್ಷನಲ್ಲಿ ಅದರ ಒಂದು ಲಿಂಕನ್ನು ಕೂಡ ಕೊಟ್ಟಿರ್ತೇನೆ. ಇಷ್ಟು ನಿಮ್ಮ ಒಂದು ದ್ವಿತೀಯ ತ್ರೈಮಾಸಿಕ ಪರೀಕ್ಷೆಗೆ ಗಾಗಿ ಇರುವಂತಹ ಒಂದು ಪ್ರಶ್ನೆ ಪತ್ರಿಕೆ. ಇದನ್ನು ನೀವು ರೆಫರ್ ಮಾಡಿದರೆ ನೀವು ಬರೆಯುವಂತಹ ಒಂದು ದ್ವಿತೀಯ ತ್ರೈಮಾಸಿಕ ಪರೀಕ್ಷೆಗೆ ಸಾಕಷ್ಟು ಸಹಾಯ ಆಗಬಹುದು ಅನ್ನುವಂತಹ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನು ಕೊಟ್ಟಿದ್ದೇನೆ. ಧನ್ಯವಾದಗಳು.